ಲೇಡೀಸ್ ಓರಿಯೆಂಟೆಡ್ ಸಿನಿಮಾ ಈಗ ನಾವು ಬಾಲಿವುಡಲ್ಲಿ, ತಮಿಳಲ್ಲಿ, ತೆಲುಗಲ್ಲೆಲ್ಲ ಹೇಗೆ ನೋಡ್ತೀವಿ, ಆ ಥರ ಕನ್ನಡದಲ್ಲಿ ಬಹುಶಃ ಅವರಿಂದ ಸ್ಟಾರ್ಟ್ ಆಗುತ್ತೆ ಅಂತ ನನಗೆ ಅನಿಸ್ತಾ ಇದೆ, because she has performed really well. ಅಂದರೆ ನಾನು ಹೇಳಬಾರ್ದು, ನೀವು ಸಿನಿಮಾ ನೋಡಿದಾಗ ನೀವಾಗಲೇ ಹೇಳ್ತೀರ ಅವ್ರಿಗೆ ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. Of course she plays my wife in the film, ಒಬ್ಬ ಗರ್ಭಿಣಿಯ ಪಾತ್ರ, ಸೈಕಾಟ್ರಿಸ್ಟ್ ಪಾತ್ರ. ಸೊ ಥ್ರೂ ಔಟ್ ನಮ್ಮಿಬ್ಬರದ್ದು ಜರ್ನಿ ಇರುತ್ತೆ ಸಿನಿಮಾದಲ್ಲಿ. ಸೊ ಅವರು ಆ್ಯಕ್ಚುಲಿ ಪ್ಲೇ ಮಾಡಿರುವಂಥ ಕ್ಯಾರೆಕ್ಟರ್ ಅಷ್ಟು ಈಸಿ ಅಲ್ಲ, ಬಟ್ ತುಂಬ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಹೀಗೆ ನಾವೆಲ್ಲ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಹೇಳಿದ್ರಲ್ಲ, ಹೀಗೆ ಮೈಸೂರು ಸ್ಯಾಂಡಲ್ ಸೋಪ್ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದದು. ಸರ್, ನಾವು ಮೈಸೂರವರಾಗಿರೋದ್ರಿಂದ ನಾವು ಮೈಸೂರು ಸ್ಯಾಂಡಲ್ ಸೋಪ್ ಬಿಟ್ಟು ಬೇರೆ ಯಾವುದು ಯೂಸ್ ಮಾಡೋದಿಲ್ಲ. <laughs> ಸೊ ಹಾಗೆ ಅವ್ರು ಹೇಳಿದಾಗೆ ನಾನು ಕನ್ನಡ ಪೇಪರ್ ಬಿಟ್ಟು ಬೇರೆ ಯಾವುದು ಓದೋದು, ಇಂಗ್ಲೀಷ್ ಪೇಪರ್ ಬರುತ್ತೆ ಮನೆಗೆ, ಬಟ್ ನಾವು ಓದೋದು ಫಸ್ಟ್ ಕನ್ನಡ ಪೇಪರ್. ಸೊ ಹಾಗಾಗಿ thank you. ಅದನ್ನು ಆದಷ್ಟು ನಾವು ಆ, ನೀವು ಯಾವ ಥರ ಕಾಫಿಗೆ ಸಿಕ್ಕರೆ ನಾವು ನೀವು ಮಾತಾಡ್ಬೋದು. ಎಸ್. ಸೊ ಹಾಗೆ ಆ, ಪ್ರತಿಯೊಬ್ಬರಿಗೂ, ನನ್ನ ನಿರ್ಮಾಪಕರಿಗೆ, ನನ್ನ ನಿರ್ದೇಶಕರಿಗೆ, ನನ್ನ ಸಹನಟರಿಗೆ, ಗೌತಮ್ ಅವರು ಎಲ್ಲೋ ಹಿಂದೆ ಕೂತ್ಕೊಂಡಿದ್ದಾರೆ, thank you. ಅವರು ತುಂಬ ಅದ್ಭುತವಾಗಿ ಸಿನಿಮಾದಲ್ಲಿ ಆ, ನಟನೆ ಮಾಡಿದ್ದಾರೆ. ಹಾಗೆ ನನ್ನ direction team, Ramanna and team, and finally, no last but not the least, Sadhu Kokila ಅವ್ರ ಬಗ್ಗೆ ನಾನು ಹೇಳಲೇಬೇಕು. ಈ ಸಿನಿಮಾನ ನಾವು ಫಸ್ಟು ಯೋಚನೆ ಮಾಡಿದಾಗ ನಾನು ಬಂದಿದ್ದು ಆ, ಕಿಶೋರ್ ಸರ್ಗೆ ಹೇಳಿದ್ದು ನಾನು, ಸರ್ ಈ ಸಿನಿಮಾಗೆ ಮ್ಯೂಸಿಕ್ಕು ಸಾಧು ಅವ್ರು ಬಿಟ್ರೆ, with due respects to other music directors, ಪ್ರತಿಯೊಬ್ಬರ ಜೊತೆ ನನ್ನ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದೀನಿ, ಬಟ್ ಈ ಸಿನಿಮಾಕ್ಕೆ ಸಾಧು ಕೋಕಿಲ ಅವರೇ ಮ್ಯೂಸಿಕ್ ಮಾಡಬೇಕು ಅಂತ ಹೇಳಿ ತುಂಬ ನಾವು ಅವರಿಗೆ ಕನ್ವಿನ್ಸ್ ಮಾಡಿ, ಆಮೇಲೆ ಕೊನೆ ಅವ್ರು ಕನ್ವಿನ್ಸ್, ಇಲ್ಲ ಸರ್ ಸಾಧು ಸರೇ ಮಾಡಬೇಕು ಇದಕ್ಕೆ ಮ್ಯೂಸಿಕ್ ಅಂತ ಹೇಳಿ. ಇವತ್ತು ನಾನು ನೋಡಿಲ್ಲ, ಅವ್ರು ನೋಡಿದ್ದಾರೆ. ಒಂದು ಚಿಕ್ಕ ಇನ್ಸಿಡೆಂಟ್ ಹೇಳ್ತೀನಿ.